ಅವರಿಗೆ 5 ಸ್ಟಾರ್ ಡೈಮಂಡ್ ಏನು ಪ್ರಶಸ್ತಿ ಕೊಟ್ಟಿದ್ದಾರೆ, ಅದು ಖಂಡಿತವಾಗ್ಲೂ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಇವತ್ತು ನೂರಾರು ಜನ ಸಮಾಜ ಸೇವಕರು ಬರ್ತಾರೆ, ಹೋಗ್ತಾ ಇರ್ತಾರೆ. ಯಾಕಂದ್ರೆ ನಾವು ಅವ್ರನ್ನ ಹೊಗಳ್ತಾ ಇಲ್ಲ. ಆದರೆ ಆ ಟೊಮಾಟೊ ಬೆಲೆ ಕುಸಿತವಾದಾಗ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ ನೋಡಿ, ಅದು ಎಲ್ರಿಗೂ ಬರಲ್ಲ.
ರೈತ ಮಾಲಕರ
ಮಂಡಿ పండుతాడు, వచ్చి ఎత్తుకున్న చేస్తాడు, 10 రూపాయలు పోతే 20 రూపాయలు పోతే నాకేం వచ్చే లాభం అవుతుంది. ಅದು ಆ ಥರ ಮಾಡ್ತಾ ಇಲ್ಲ.
ಕೂಲಿ ಕಾರ್ಮಿಕರಿಗೆ
ಅಮೌಂಟ್ ಇಲ್ವಾ, ದುಡ್ಡಿಲ್ವಾ, ಇಲ್ಲ ಮನೆಯ ಸಮಸ್ಯೆ ಇದೆಯಾ, ಮದುವೆ ಇದೆಯಾ, ಮಕ್ಕಳ ಎಜುಕೇಷನ್ ಇದೆಯಾ, ಪ್ರತಿಯೊಂದಕ್ಕೂ ಜಿಲ್ಲೆಯಲ್ಲಿ ಅವರನ್ನು ಗುರುತಿಸಿದ್ದಾರೆ.
ಅದರ ಜೊತೆಗೆ ಅವರು
ಆ ರೋಟರಿ ಕ್ಲಬ್ಬಲ್ಲಿ ಅಷ್ಟು ಸಲೀಸಾಗಿ ಅಂದರೆ ಯಾರನ್ನೂ ಗುರುತಿಸಲ್ಲ.
ಮುಂದುವರಿಬೇಕು.
ಮತ್ತು ರಾಜಕೀಯದಲ್ಲಿ ಅವರು ಮುಂದುವರಿಬೇಕು.
ಆದರೂ ಸಹ ಧ್ವನಿ ಎತ್ತುವುದಲ್ಲ, ಧ್ವನಿ ಎತ್ತುವುದಲ್ಲ,
ಇವತ್ತು ಇಲ್ಲಿ ಇವತ್ತು ZP ಇರ್ಬೋದು, TP ಇರ್ಬೋದು, ಯಾವುದೋ ಒಂದು ಇದರಲ್ಲಿ ಚುನಾವಣೆ ನಡೆಸಬಾರ್ದು.
ಮಾಡಬೇಕು. ಅವರು ಜಿಲ್ಲಾ ಪಂಚಾಯತ್.
ಅವರು ಇನಾಮಿನೇಷನ್ ಮಾಡುವ ಮುಖಾಂತರ ಅವರು ZPಗೆ. ಆತ್ಮೀಯ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ರೈತ ಬಾಂಧವರ ಪರವಾಗಿ, ಸಮಾಜ ಸೇವಕರಾಗಿ, ಯುವಕರ ಕಣ್ಮಣಿಯಾಗಿ, ರೈತರಿಗೆ ಸದಾ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಗವಾರ ಸತ್ಯಣ್ಣನವರು ಇವತ್ತು ರೋಟರಿ ಕ್ಲಬ್ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದರು. ಅವರಿಗೆ 5 ಸ್ಟಾರ್ ಡೈಮಂಡ್ ಏನು ಪ್ರಶಸ್ತಿ ಕೊಟ್ಟಿದ್ದಾರೆ, ಅದು ಖಂಡಿತವಾಗ್ಲೂ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಇವತ್ತು ನೂರಾರು ಜನ ಸಮಾಜ ಸೇವಕರು ಬರ್ತಾರೆ, ಹೋಗ್ತಾ ಇರ್ತಾರೆ. ಆದರೆ ಸ್ಥಳೀಯವಾಗಿ ಒಬ್ಬ ಟೊಮಾಟೊ ಮಂಡಿ ಮಾಲೀಕರಾಗಿ, ಪ್ರಗತಿಪರ ರೈತರಾಗಿ, ರೈತರ ಕಷ್ಟ ಏನು ಅಂತೇಳಿ ಆ ಒಂದು ರೈತರ ಹೊಲಗಳಿಗೆ ಮತ್ತು ರೈತರ ಮನೆಗಳಿಗೆ ಹೋಗಿ ಅವರ ಕಷ್ಟಗಳಿಗೆ ಸ್ಪಂದಿಸಿದಂಥ ನಮ್ಮ ಸಮಾಜ ಸೇವಕರು ಏಕೈಕ ಪ್ರಗತಿಪರ ರೈತರಂದರೆ ನಮ್ಮ ಸತ್ಯಣ್ಣವ್ರು ಅಂತೇಳಿ ತಪ್ಪಾಗಲಾರ್ದು. ಯಾಕಂದರೆ ನಾವು ಅವ್ರನ್ನ ಹೊಗಳ್ತಾ ಇಲ್ಲ.
ಆದರೆ ಇವತ್ತು ಮೂರ್ಛೆ ರೋಗ ಇರ್ಬೋದು, ಬೇರೆ ಕಾಯಿಲೆಗಳಿರ್ಬೋದು, ಯುವಕರಿಗೆ ಉದ್ಯೋಗ ಸೃಷ್ಟಿ ಇರ್ಬೋದು, ಅದರ ಜೊತೆಗೆ ರೈತರಿಗೆ ತೆಂಗಿನ ಸಸಿಗಳು ವಿತರಣೆ ಇರ್ಬೋದು. ಆ ಟೊಮಾಟೊ ಬೆಲೆ ಕುಸಿತವಾದಾಗ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ ನೋಡಿ, ಅದು ಎಲ್ರಿಗೂ ಬರಲ್ಲ. ಮಂಡಿ ಮಾಲೀಕರೇ, ಏ ರೈತ పండుతాడు, వచ్చి ఎత్తుకున్న చేస్తాడు, 10 రూపాయలు పోతే 20 రూపాయలు పోతే నాకేం వచ్చే లాభం అవుతుంది, ಅದು ಆ ಥರ ಮಾಡ್ತಾ ಇಲ್ಲ. ಆದರೆ ಬೆಲೆ ಕುಸಿತದಾಗೂ ಕೂಡ ನೀವು ಕಷ್ಟದಲ್ಲಿದ್ದೀರಾ, ನಿಮ್ಗೆ ಔಷಧಿ ಬೇಕಾ, ಕೂಲಿ ಕಾರ್ಮಿಕಕ್ಕೆ ಅಮೌಂಟ್ ಇಲ್ವಾ, ದುಡ್ಡಿಲ್ವಾ, ಇಲ್ಲ ಮನೆಯ ಸಮಸ್ಯೆ ಇದೆಯಾ, ಮದುವೆ ಇದೆಯಾ, ಮಕ್ಕಳ ಎಜುಕೇಷನ್ ಇದೆಯಾ, ಪ್ರತಿಯೊಂದಕ್ಕೂ ಅವರು ನೇರವಾಗಿ ರೈತರ ಪರ ನಿಂತು ಅವರ ಒಂದು ಸಮಾಜ ಸೇವೆಯನ್ನು, ಅವರ ರೈತರ ಸೇವೆಯನ್ನು, ಯುವಕರ ಸೇವೆಯನ್ನು ಗುರುತಿಸಿ ಇವತ್ತು Rotary Club 5 star diamond ಒಂದು ಪ್ರಶಸ್ತಿ ಏನು ಅವರು ಘೋಷಣೆ ಮಾಡಿದರೆ, ಅದರ ಜೊತೆಗೆ ಜಿಲ್ಲೆಯಲ್ಲಿ ಅವರನ್ನು ಗುರುತಿಸಿದ್ದಾರೆ. ಆ ರೋಟರಿ ಕ್ಲಬ್ಬಲ್ಲಿ ಅಷ್ಟು ಸಲೀಸಾಗಿ ಅಂದರೆ ಯಾರನ್ನೂ ಗುರುತಿಸಲ್ಲ. ಆದರೂ ಸಹ ಅವರ ನಿರಂತರ ಸೇವೆಗೆ, ಸಮಾಜ ಸೇವೆಗೆ ಅವರನ್ನು ಗುರುತಿಸಿರುವಂತಹ ಈ ಒಂದು ರೋಟರಿ ಕ್ಲಬ್ಗೆ ನಮ್ಮ ರೈತ ಸಂಘದಿಂದ ಮತ್ತು ಎಲ್ಲ ಪ್ರಗತಿಪರ ರೈತರಿಂದ ಅವರಿಗೆ ಕೃತಜ್ಞತೆಯ ಸಲ್ಲಿಸುವ ಜೊತೆಗೆ ಇವರ ಸಮಾಜ ಸೇವೆ ಅಂತೆ ಮುಂದುವರಿಬೇಕು ಮತ್ತು ರಾಜಕೀಯದಲ್ಲಿ ಅವರು ಮುಂದುವರಿಬೇಕು. ಇವತ್ತು ಇಲ್ಲಿ ಧ್ವನಿ ಎತ್ತಬೋದಲ್ಲ, ಇವತ್ತು ZP ಇರ್ಬೋದು, TP ಇರ್ಬೋದು, ಯಾವುದೋ ಒಂದು ಇದರಲ್ಲಿ ಅವರು ಜಿಲ್ಲಾ ಪಂಚಾಯತಿಯಲ್ಲಿ ರೈತರ ಪರ ಧ್ವನಿ ಎತ್ತಬೇಕು. ಆ ಧ್ವನಿ ಎತ್ತಬೇಕಂದ್ರೆ ಇಲ್ಲಿನ ಅವರ ಕ್ಷೇತ್ರದಲ್ಲಿ ಏನಿದೆಯೋ ಆ ಕ್ಷೇತ್ರದ ಜನ ಅವರಿಗೆ ಆಶೀರ್ವಾದ ಮಾಡಬೇಕು. ಚುನಾವಣೆ ನಡೆಸಬಾರ್ದು. ಅವರು ಇನಾಮಿನೇಷನ್ ಮಾಡುವ ಮುಖಾಂತರ ಅವರು ZPಗೆ ಅವ್ರನ್ನ ಆಯ್ಕೆ ಮಾಡುವ ಜೊತೆಗೆ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಇನ್ನಷ್ಟು ರೈತಪರ ಸೇವೆ ಮಾಡಲು ಅವರಿಗೆ ಆ ಭಗವಂತ ಕರುಣೆ ಮಾಡಲಿ. ಮತ್ತು ಸಮಾಜ ಸೇವಕರಾಗಿ, ಯುವಕರ ಕಣ್ಮಣಿಯಾಗಿ, ರೈತರ ರಕ್ಷಕರಾಗಿ ಮತ್ತು ಪ್ರಗತಿಪರ ರೈತರಾಗಿ ರೋಟರಿ ಕ್ಲಬ್ನಲ್ಲಿ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡುವ ಮುಖಾಂತರ ನಮ್ಮ ಎಲ್ಲ ಜಿಲ್ಲೆಯ ಮತ್ತು ತಾಲೂಕಿನ ರೈತ ಪರ ನಿಂತಿರುವ ನಗವಾರ ಸತ್ಯಣ್ಣನವರಿಗೆ ಎಲ್ಲ ರೈತರ ಒಂದು ತಾಯಂದಿರ ಹಿರಿಯರ ಆಶೀರ್ವಾದ ಇದೇ ಇರಲಿ, ಅವರ ದೇವರ ಆರೋಗ್ಯ ಐಶ್ವರ್ಯ ಕಟ್ಟಬಳಿ ಇನ್ನಷ್ಟು ಸಮಾಜ ಸೇವೆ ಮಾಡಲು ಅವಕಾಶ ಭಗವಂತ ನೀಡಲಿ ಅಂತೇಳಿ ಅವರಿಗೆ ನಮ್ಮ ಪ್ರೀತಿಯಿಂದ ಎಲ್ಲ ಪ್ರಗತಿಪರ ರೈತರು ಪುಷ್ಪ ನಮನವನ್ನು ಹರಿಸುವ ಮೂಲಕ ಅವರಿಗೆ ದೇವರ ಆರೋಗ್ಯ ಕಾಪಾಡಲಿ ಅಂತೇಳಿ ಮಾಡ್ಕೊತಾ ಇದ್ವಿ. ಎಲ್ಲ ಒಂದೇ ಸರಿ ಡಾಕ್ಟ್ರಪ್ಪ.
NRS ಸತ್ಯಣ್ಣವ್ರಿಗೆ NRS ಸತ್ಯಣ್ಣವ್ರಿಗೆ, NRS ಸತ್ಯಣ್ಣವ್ರಿಗೆ.
ಜೈ.